ಮಹರ್ಷಿ ಅರವಿಂದರ ಜೀವನವನ್ನು ನೀವು ನೋಡಿದ್ರಿ ಅಂದ್ರೆ ಅರ್ಥ ಆಗ್ಬೇಕು. ಸ್ವಾತಂತ್ರ್ಯದ ಸಂಗ್ರಾಮದಲ್ಲಿ ಬೆಂಕಿಯ ಉಂಡಿಯಂಗಾಗಿರುವಂತಹ ಅರವಿಂದರು ಆಮೇಲೆ ಆಧ್ಯಾತ್ಮದ ಸಾಧನೆಯನ್ನ ಮಾಡ್ತಾ ಮಾಡ್ತಾ ಬೆನ್ನಿ ಮುದ್ದಿಯಂಗಾಗ್ಬಿಟ್ಟಿದ್ರು. ಐವತ್ತು ವರ್ಷಗಳವರೆಗೆ ತಪಸ್ಸನ್ನು ಮಾಡಿ ಸಾಧನೆಯನ್ನು ಮಾಡಿ ಅಂತರಂಗದ ಬೆಳಕನ್ನು ಕಂಡುಕೊಂಡಿರುವಂತಹ ಮಹರ್ಷಿ ಅರವಿಂದರನ್ನು ಯಾರೋ ಕೇಳಿದ್ರು, ಬಹಳ ದೊಡ್ಡ ಸಾಧನೆ ಮಾಡಿರಿ ನೀವು, ಜೀವನದ ಸ್ವಾರಸ್ಯವನ್ನು ಕಂಡುಕೊಳ್ಬೇಕಾಗಿತ್ತಂದ್ರೆ ಏನ್ ಮಾಡಬೇಕು ಅನ್ನುವಂತಹ ಮಾತುಗಳನ್ನ ಮಹರ್ಷಿ ಅರವಿಂದರನ್ನ ಕೇಳಿದಾಗ ಮಹರ್ಷಿ ಅರವಿಂದರು ಒಂದೇ ಒಂದು ಮಾತು ಹೇಳಿದ್ರು, ನಿಮಗೇನಾದ್ರೂ ದೇವರ ಸಾಕ್ಷಾತ್ಕಾರ ನಿಮಗೆ ಆಗಬೇಕಾಗಿತ್ತು ಅಂದ್ರೆ ಎಷ್ಟು ಸಾಧ್ಯದ ಅಷ್ಟು ಇನ್ನೊಬ್ರು ಕಣ್ಣೀರು ಒರೆಸುವಂತ ಕೆಲಸ ಮಾಡಿಬಿಡ್ರಿ, ನಿಮ್ಮ ಬದುಕು ಬಂಗಾರ ಆಗ್ತೈತಿ ಅನ್ನುವಂತ ಮಾತನ್ನ ಮಹರ್ಷಿ ಅರವಿಂದರು ಹೇಳಿದ್ರು ಅಂತ. Those who do work for the other they will attain spiritual enlightenment ಅಂತ ಹೇಳ್ತಾರೆ. ಯಾರು ಇನ್ನೊಬ್ಬರ ಸಲುವಾಗಿ ಯಥೋಚಿತವಾಗಿ ಕೆಲಸ ಮಾಡ್ತಾರಲ್ಲ ಅವರಿಗೆ ಅದ್ಭುತವಾದ ಶಕ್ತಿ ಬರ್ತದೆ ಅಂತ. ನೀವು ಸೌದತ್ತಿ ಹತ್ರ ಗುರ್ಲು ಹೊಸೂರು ಅಂತ ಒಂದು ಊರದರಿ, ಅಲ್ಲೊಬ್ಬರು ಸ್ವಾಮಿಗಳು ಚಿದಂಬರ ದೀಕ್ಷಿತರು ಅಂತ ಅವ್ರ ಹೆಸರು. ಅವ್ರು ಎಂಥ ಸ್ವಾಮಿಗಳಾಗಿದ್ರು ಅಂದ್ರೆ ಕೊಟ್ರ ವರ ಇಟ್ರ ಶಾಪ ಅಂತ ಸ್ವಾಮಿಗಳಿದ್ದರು. ಅವ್ರ ಹತ್ರ ಹೋಗ್ಬೇಕಂದ್ರೆ ಜನ ಎಲ್ಲ ಹೆದರ್ತಿದ್ರು. ಗಂಡ ಹೆಂಡತಿ ಇಬ್ರು ಮದುವೆಯಾಗಿ ಹತ್ತು ವರ್ಷ ಆಗಿತ್ರಿ, ಆಗಿರ್ಲಿಲ್ಲ ಅವ್ರಿಗೆ. ಏನಾಗಿರ್ಲಿಲ್ರಿ? ನಿಮ್ ತಲೆಯೊಳಗೈತಿ. ಹತ್ತು ವರ್ಷ ಆದ್ರೂ ಆಗಿರ್ಲಿಲ್ರಿ ಅಜ್ಜಾರ ಅಂದ್ರೆ ಮಕ್ಕಳ ಆಗಿರ್ಲಿಲ್ರಿ. ಏನಾಕತ್ರಿ ನೀವು ಭಾಳ ಮಂದಿ ಇಲ್ಲಿ ನಮ್ಮ ತಲೆಯೊಳಗೆ ಹಂಗೆ ತುಂಬಿ ಬಿಟ್ಟಾರ್ರಿ. ಹತ್ತು ವರ್ಷ ಆಗ ಆಗಿರ್ಲಿಲ್ಲ ಅಂದ್ರೆ ಮಕ್ಕಳ ಆಗಿರ್ಲಿಲ್ಲ ಅಂತ ನಮ್ಮ ತಲೆಯೊಳಗೆ ಇರ್ತದೆ. ಕರೆಕ್ಟ್ ಅದ ನಿಮಗೆ. ಹತ್ತು ವರ್ಷ ಆದ್ರೂ ಮಕ್ಕಳು ಆಗಿರ್ಲಿಲ್ಲ. ದವಾಖಾನಿಗೆ ಹೋಗಿದ್ರು, ದೇವ್ರ ಗುಡಿಗೆ ಹೋಗಿದ್ರು, ಎಲ್ಲಾ ಸೇವೆ ಎಲ್ಲಾ ಕಡೆನೂ ಅಡ್ಡಾಡಿ ಬಂದಿದ್ರು, ಕೆಲಸ ಆಗಿರ್ಲಿಲ್ಲ, ಮಕ್ಕಳಾಗಿರ್ಲಿಲ್ಲ. ಅವ್ರಿಗೆ ಯಾರೋ ಹೇಳಿದ್ರು, ಯಾಕಷ್ಟು ಗುದ್ದಾಡ್ತೀರಿ, ಗುರ್ಲು ಹೊಸೂರು ಅಂತ ಊರದ, ಅಲ್ಲಿ ಅಪ್ಪಗಳು ಬಹಳ ಚಲೋ ಅದಾರ, ಅವ್ರ ಆಶೀರ್ವಾದ ಮಾಡ್ರ ಮಕ್ಕಳಕ್ಕವ ಹೋಗ್ರಿ ಅಂತ ಹೇಳಿದ್ರು. ಅವಾಗ ಹೋಗುವಂತ ಸಂದರ್ಭದೊಳಗ ಮಠಕ್ಕೆ ಹೋಗುವಾಗ ಏನಾರು ತಗೊಂಡ ಹೋಗ್ಬೇಕ್ರಿ ನೀವು. ನೀವು ಮಠಕ್ಕೆ ಹೋಗ್ಬೇಕಾದ್ರೆ ಮತ್ತು ಸಣ್ಣ ಸಣ್ಣ ಹುಡುಗರು ಇರುವಂತ ಮನೆಗೆ ಹೋಗ್ಬೇಕಾದ್ರೆ ಏನಾರು ತಗೊಂಡ ಹೋಗ್ಬೇಕು. ನೀವು ಮಠಕ್ಕೆ ಹೋಗ್ಬೇಕಾದ್ರೆ ಯಾಕೆ ಏನಾರು ತಗೊಂಡು ಹೋಗ್ಬೇಕಂದ್ರೆ, ಈಗ ನಿಡಸೋಸಿ ಮಠಕ್ಕೆ, ಚಿಕ್ಕೋಡಿ ಮಠಕ್ಕೆ ಹೋಗುವಾಗ ನೀವು ತಗೊಂಡು ಹೋಗ್ತೀರಿ ಪ್ರಸಾದವನ್ನು, ಹಣ್ಣು ಹಂಪಲುಗಳನ್ನು ತೆಗೆದುಕೊಂಡು ಹೋಗ್ತೀರಿ. ಯಾಕೆ ತೆಗೆದುಕೊಂಡು ಹೋಗ್ತೀರಿ ಅಂದ್ರೆ, ಮಠಕ್ಕೆ ಬಂದಿರುವಂತಹ ಒಬ್ಬ ಭಕ್ತನ ಬಾಯಿಯೊಳಗ ನಿಮ್ಮ ಮನೆಯ ಒಂದು ತುತ್ತು ಪ್ರಸಾದ ಅವನ ಬಾಯಿಯೊಳಗ ಬಿತ್ತು ಅಂದ್ರೆ ಸಾಕ್ಷಾತ್ ಭಗವಂತನ ಬಾಯಿಯೊಳಗ ಬೀಳ್ತೈತಿ ಅನ್ನುವಂತ ಒಂದು ನಂಬಿಕೆಯೊಳಗ ನಾವು ಮಠಕ್ಕೆಲ್ಲ ಒಯ್ದು ಕೊಡ್ತಿರ್ತೀವಿ. ಹಿಂಗ ಮಠಕ್ಕೆ ಏನಾರು ತಗೊಂಡು ಹೋಗ್ರಿ ಅಂತ ಹೇಳಿದ್ರಲ್ರಿ. ಮತ್ತೆ ಇನ್ನು ಸಣ್ಣ ಸಣ್ಣ ಹುಡುಗರು ಇರುವಂತ ಮನೆಗೂ ಏನಾರು ತಗೊಂಡು ಹೋಗ್ಬೇಕ್ರಿ ನೀವು. ಇಲ್ಲ ಅಂದ್ರೆ ಸಣ್ಣ ಸಣ್ಣ ಹುಡುಗರು ಹಾಡ ಹಾಡಕತ್ತಾವ, ಮಾಮ ಬಂದಾನೋ ಏನ್ ತಂದಾನೋ ಹಾಡ ಕೇಳಿರಿಲ್ರಿ ನೀವು. ಮಾಮ ಬಂದಾನೋ ಏನ್ ತಂದಾನೋ ಹಂಡೆದಂತ ಹೊಟ್ಟೆ ಬಿಟ್ಕೊಂಡು ಹಂಗ ಬಂದಾನೋ ಅನ್ನುವಂಥ ಹಾಡುಗಳನ್ನು ನಾವೆಲ್ಲ ಹೇಳ್ತಿರ್ತೀವಿ. ಆ ಸಣ್ಣ ಸಣ್ಣ ಹುಡುಗರು ಇರುವಂತ ಮನೆಗೂ ತಗೊಂಡು ಹೋಗ್ಬೇಕು, ಮಠಕ್ಕೆ ತಗೊಂಡು ಹೋಗ್ಬೇಕಂತ ತಿಳ್ಕೊಂಡು ಇವ್ರಿಬ್ರು ಗಂಡ ಹೆಂಡತಿ ಏನು ಮಾಡಿದ್ರು ಅಂದ್ರೆ ಒಂದ್ ಡಜನ್ ಬಾಳೆಹಣ್ಣು ತಗೊಂಡು ಆ ಮಠಕ್ಕೆ ಹೋದ್ರಿ.
ಅಲ್ಲಿ ಅಪ್ಪಗಳು ಒಳಗೆ ಹೊರಗೆ ಬಂದಿರ್ಲಿಲ್ಲ, ಒಳಗೆ ಪೂಜಾದಾಗಿದ್ರು ಅವ್ರು. ಅಲ್ಲಿ ಅಜ್ಜಾರ್ ಯಾವಾಗ ಬರ್ತಾರಂತ ತಿಳ್ಕೊಂಡು ಅಲ್ಲಿರುವಂತ ಸೇವಾದವನು ಕೇಳಿದ್ರು. ಅವ ಸುಮ್ಮನೆ ಕುಂಡ್ರಿ, ಒಂದು ಹತ್ತು ನಿಮಿಷ ಬರ್ತಾರಂತ ತಿಳ್ಕೊಂಡು ಹೇಳಿ ಕುಂಡ್ರಿಸಿದ್ರು. ನನ್ನ ಮಾತುಗಳನ್ನು ತಾವು ಗಂಭೀರವಾಗಿ ಕೇಳಬೇಕು. ತಮ್ಮ ಪೂಜೆಯನ್ನ, ಶಿವಪೂಜೆಯನ್ನ ಮುಗಿಸಿ ಚಿದಂಬರ ದೀಕ್ಷಿತರು ಹೊರಗಡೆ ಬಂದ್ರು, ಕುಳಿತುಕೊಂಡ್ರು. ಗಂಡ ಹೆಂಡತಿ ಇಬ್ರು ಸಾಷ್ಟಾಂಗ ನಮಸ್ಕಾರ ಹಾಕಿ ಕೈ ಮುಕ್ಕೊಂಡು ನಿಂತ್ಕೊಂಡ್ರು. ಯಾರು ನೀವು ಅಂತ ಕೇಳಿದ್ರು. ಯಪ್ಪ, ನಾವ್ ಇಂಥ ಊರವ್ರಿ, ಇಲ್ಯಾಕೆ ಬಂದೀರಿ ಅಂತ ಕೇಳಿದ್ರು. ಮದುವೆ ಆಗಿ ಹತ್ತು ವರ್ಷ ಆಯ್ತ್ರಿ, ಮಕ್ಕಳಾಗಿಲ್ಲ, ನೀವು ಆಶೀರ್ವಾದ ಮಾಡ್ರ ಮಕ್ಕಳಕ್ಕ ಅಂತ ಯಾರೋ ಹೇಳ್ಯಾರ, ಅದಕ್ಕೆ ಬಂದೀವಿ. ಹಿಂಗ ನೋಡಿದ್ರೆ ಇಬ್ರು ಗಂಡ ಹೆಂಡತಿನ, ತಂಗಿ ಈ ಜನ್ಮಲ್ಲ ಏಳೇಳು ಜನ್ಮಕ್ಕೂ ನಿಮಗೆ ಮಕ್ಕಳಾಗಂಗಿಲ್ಲ ಹೋಗ್ರಿ ಅಂದ್ರು ಅಪ್ಪಗಳು. ಗದ್ದಿಗೆಯ ಮೇಲೆ ಕುಳಿತುಕೊಳ್ಳುವಂತಹ ಸ್ವಾಮಿಗಳು ಹೇಳಿದ್ರು, ಈ ಜನ್ಮಲ್ಲ ಏಳೇಳು ಜನ್ಮಕ್ಕೂ ನಿಮಗೆ ಮಕ್ಕಳಾಗಂಗಿಲ್ಲ ಹೋಗ್ರಿ ಅಂದ್ರು. ಅಳ್ಕೊಂತ ಹೆಣ್ಮಗಳು ಹೊರಗೆ ಬರಾಕತ್ಲು. ಎಲ್ಲಾ ಕಡೆ ಅವ ಕಸ ಹೊಡಿತಿದ್ರು ಒಬ್ಬ ನಲವತ್ತು ವರ್ಷ ಆತ ಮಠದಾಗ ಕಸ ಹೊಡಿತಿದ್ರು ಒಬ್ಬ ಅಜ್ಜ. ನಲವತ್ತು ವರ್ಷ ಆತ ಅವನ ಕೆಲಸ ಏನು ಅಂದ್ರೆ ಮಠದಾಗ ಬರೀ ಕಸ ಹೊಡಿದು, ಬಂದಂತವ್ರಿಗೆ ಪ್ರಸಾದ ನೀಡುದು, ಇದನ್ನ ಮಾಡ್ತಿದ್ರಿ ಅವ. ಅವ ಅಂದ ಬಾಳ ಮಂದಿ ಅಳ್ಕೊಂತ ಅಪ್ಪಗಳ ಹತ್ರ ಬರ್ತಾರ, ಅವ್ರ ದರ್ಶನ ತಗೊಂಡು ನಕ್ಕೊಂತ ಹೋಗ್ತಾರ, ಇವ್ರು ನಕ್ಕೊಂತ ಬಂದಾರ ಅಳ್ಕೊಂತ ಹೊಂಟಾರಲ್ಲ, ಕೇಳ್ಬೇಕಂತ ತಿಳ್ಕೊಂಡು ಕಸಬರಿ ಹೋಗದ್ ಕೇಳಿದ. ಯಾಕೆ ಅಳಕತ್ತಿ ತಂಗಿ ಅಂತ ಕೇಳಿದ. ಏನಿಲ್ರಿ, ಅಪ್ಪರ ಆಶೀರ್ವಾದ ಮಾಡ್ರ ಮಕ್ಕಳಕ್ಕ ಅಂತ ತಿಳ್ಕೊಂಡು ನಾವು ಬಂದಿದ್ವಿ, ಈ ಜನ್ಮಲ್ಲ ಏಳೇಳು ಜನ್ಮಕ್ಕೂ ಮಕ್ಕಳಾಗಂಗಿಲ್ಲ ಅಂತ ಹೇಳ್ಯಾರ, ಇನ್ನೇನೈತ್ರಿ ಜೀವನದೊಳಗ ಅಂತ ಅಳಾಕತ್ತರ್ರಿ ಅವ್ರು. ಮತ್ ನಮ್ ತಲೆಯೊಳಗ ಹಂಗ ಇರಂಗಿಲ್ರಿ. ಅಪುತ್ರಸ್ಯ ಗತಿರ್ನಾಸ್ತಿ, ಮಕ್ಳು ಇರ್ಲಾರ್ದವ್ರಿಗೆ ಮುಕ್ತಿ ಇಲ್ಲ, ಮಕ್ಳು ಇರ್ಲಾರ್ದವ್ರಿಗೆ ಮುಕ್ತಿ ಇಲ್ಲ ಅಂತ ಹಿಂಗ್ ಹೇಳ್ಕೊತ ಬಂದಾರ, ಮಿಸ್ ಇಂಟರ್ಪ್ರಿಟ್ ಮಾಡ್ಕೋತ ಬಂದಾರ, ನಾವು ಕೇಳ್ಕೊತ ಬಂದೀವಿ, ಹಿಂಗ ಹೊಂಟ್ಬಿಟ್ಟಿದ್ರಿ ಅದು. ನಾವು ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಮಕ್ಳು ಇರ್ಲಾರ್ದವ್ರಿಗೆ ಮುಕ್ತಿ ಇಲ್ಲ ಅಂತಂದ್ರೆ ಅಂದ್ರೆ ಸ್ವಾಮಿಗಳಿಗೆ ಯಾರಿಗೋ ಮುಕ್ತಿನ ಇಲ್ದಂಗ ಆಗ್ತದ. ಮಕ್ಳು ಇರ್ಲಾರ್ದವ್ರಿಗೆ ಯಾರಿಗೋ ಮುಕ್ತಿ ಇಲ್ಲ ಅಂದ್ರೆ ಅಂದ್ರೆ ಸ್ವಾಮಿ ವಿವೇಕಾನಂದರಿಗೆ ಮುಕ್ತಿ ಇಲ್ಲ ಅಂತಾನೆ ಅರ್ಥ ಆಗ್ತದೆ, ಅಥಣಿ ಶ್ರೀಗಳಿಗೆ ಮುಕ್ತಿ ಇಲ್ಲ ಅಂತಾನೆ ಅರ್ಥ ಆಗ್ತದೆ. ನಾವು ಹಂಗ ಅಪಾರ್ಥ ಮಾಡಬಾರದು. ಮಕ್ಳು ಇರ್ಲಾರ್ದವ್ರಿಗೆ ಮುಕ್ತಿ ಇಲ್ಲ ಅಂತ ಅರ್ಥ ಮಾಡಬಾರದು. ಯಾರು ಗುರುವಿನ ಮಕ್ಕಳಾಗಂಗಿಲ್ಲಲ್ಲ ಅವರಿಗೆ ಮುಕ್ತಿ ಇಲ್ಲ ಅಂತ ಅರ್ಥ ಮಾಡ್ಬೇಕ ಹೊರತಾಗಿ ಮಕ್ಳು ಇರ್ಲಾರ್ದವ್ರಿಗೆ ಮುಕ್ತಿ ಇಲ್ಲ ಅಂತ ನಾವು ಆ ಮಿಸ್ ಇಂಟರ್ಪ್ರಿಟ್ ಮಾಡಬಾರ್ದು. ಅಲ್ಲಿ ಅವ ಕಸ ಹೊಡಿಯುವಂತ ಹುಡುಗ ಅಂದ, ಅವ ಅಜ್ಜ ಅಂದ, ಯಾಕಟ್ಟು ವಿಚಾರ ಮಾಡ್ತೀವ, ನಮ್ಮ ಅಪ್ಪ ಯಾವ್ದೋ ಗುಂಗನ್ಯಾಗ ಏನೋ ಒಂದು ಮಾತು ಅಂದಿರ್ತಾನ, ಅದ್ನ್ಯಾಕ ತಲೆಗೆ ಹಚ್ಕೊಳ್ತಿ, ವರ್ಷ ತುಂಬುಗುಡ್ದ ನೀ ಗಂಡ ಮಗನ ಹಡಿತಿ ಹೋಗಂದ್ರಿ ಅವನು. ಆ ಹೆಣ್ಮಗಳು ಶಾಣೆ ಇದ್ದಳು. ಆಕೆ ಅಂದಳು, ಎಲ್ಲಾ ಕಡೆ ರಿಜೆಕ್ಟ್ ಆಗಿ ಮಠಕ್ಕೆ ಬಂದು ಸೆಲೆಕ್ಟ್ ಆಕಾರ ಅಂತ ಕತೆ ಕೇಳಿ ನಾನು, ಇವು ಅಂತವ ಇರ್ಬೇಕು ಅಜ್ಜ, ಇವನ್ ತಲೆ ತಿರುಗಿರ್ಬೇಕು. ಗದ್ದಿಗೆ ಮೇಲೆ ಕೂತಿರುವಂತ ಸ್ವಾಮಿಗಳು ಹೇಳಕತ್ತಾರ ಏಳೇಳು ಜನ್ಮಕ್ಕೂ ಮಕ್ಕಳಾಗಂಗಿಲ್ಲ ಅಂತೇಳಿ, ಇವ್ ಅಜ್ಜ ಏನ್ ಹೇಳ್ತಾನ ಅಂತ ತಿಳ್ಕೊಂಡು ಇಬ್ರು ಹೋದ್ರಿ ಅವ್ರು. ಮಿರಾಕಲ್ ಹ್ಯಾಪನ್ಡ್, ಪವಾಡ ಆಗೇ ಬಿಡ್ತು. ಅಜ್ಜ ಹೇಳಿದಂಗ ಒಂಬತ್ತು ತಿಂಗಳು ಒಂಬತ್ತು ದಿನಕ್ಕೆ ಆ ಹೆಣ್ಮಗಳು ಗಂಡು ಮಗನ ಹಡಿದ್ ಬಿಟ್ಟಳ್ರಿ. ಸ್ವಲ್ಪ ದಿನ ಆದ್ಮೇಲೆ ಮತ್ತೆ ಸಣ್ಣ ಕೂಸ್ನ ತಗೊಂಡ್ ಮತ್ತೆ ಮಠಕ್ಕೆ ಬಂದ್ರು ಅವ್ರು. ಅಜ್ಜಾರ್ ಹೇಳಿದಾರ ಅಂತ ಕೇಳಿದ್ರು. ಕುಂಡ್ರಿ ಬರ್ತಾರ ಅಂತ ತಿಳ್ಕೊಂಡು ಮತ್ತೆ ಅಜ್ಜ ಹೇಳಿದ. ಅಪ್ಪಗಳು ಪೂಜಾ ಮುಗಿಸಿ ಹೊರಗೆ ಬಂದ ತಕ್ಷಣ ನಮಸ್ಕಾರ ಮಾಡಿದ್ರು. ಯಾರು ನೀವು ಅಂದ್ರು. ಮತ್ತೆ ಅಜ್ಜ, ಯಪ್ಪ ಇಂಥ ಊರವ್ರಿ, ಇಲ್ಯಾಕೆ ಬಂದಿರಿ ಅಂದ್ರು.
ಏನಿಲ್ರಿಪ್ಪ, ಒಂದು ದೀಡ್ ವರ್ಷದಿಂದ ನಿಮ್ಮ ಮಠಕ್ಕೆ ಬಂದಿದ್ವಿ, ನೀವು ಆಶೀರ್ವಾದ ಮಾಡ್ರೆ ಮಕ್ಕಳ ಅಕ್ಕವಂತ ಬಂದಿದ್ವಿ. ಆದ್ರೆ ನೀವು ಹಿಂಗ ಆಶೀರ್ವಾದ ಮಾಡಿದ್ರಲ್ಲ, ಈ ಜನ್ಮಲ್ಲ ಏಳೇಳು ಜನ್ಮಕ್ಕೂ ಮಕ್ಕಳಾಗಂಗಿಲ್ಲ ಅಂತ ಆಶೀರ್ವಾದ ಮಾಡಿದ್ರಿ. ಆದ್ರ ಅಂದಳ್ರಿ ಹೆಣ್ಮಗಳು. ಈ ಆದ್ರ ಏನೈತಲ್ರಿ, ಇದು ಭಾಳ ಭಾಳ ಅಂದ್ರೆ ಭಾಳ ಡೇಂಜರಸ್ ಶಬ್ದ ರೀ ಇದು. ಇದಕ್ಕೆ ಕಂಜಂಕ್ಷನ್ ಅಂತಾರೆ ಇಂಗ್ಲೀಷ್ನೊಳಗೆ. ಆದ್ರ ಅಂದ್ರ ನೀವೇನು ಮುಂದೆ ಹೇಳ್ತಿರಲ್ಲ ಅದಕ್ಕೆ ಖರೆ ರೀ. ಆ ಹುಡುಗ ನಾವು ಕನ್ಯಾ ಕೊಡ್ಬೇಕಂತೀವಿ, ಆ ಹುಡುಗ ಹೆಂಗ್ರಿ? ಹುಡುಗ ಹುಡುಗ ಭಾಳ ಚಲೋ ರೀ, ಇನ್ಫೋಸಿಸ್ನ್ಯಾಗ ನೌಕರಿ ಐತಿ. ಆದ್ರ ನಿಮ್ಗೆ ಅರ್ಥ ಆಗಕತ್ತೈತಿ ಅದು. ಇದು ಭಾಳ ಮಜಬೂತಾದ ಪ್ರಶ್ನೆ ಇದು. ಆ ಮನೆತನಕ್ಕೆ ನಾವು ಕನ್ಯಾ ಕೊಡ್ಬೇಕಂತ ಮಾಡಿವ್ರಿ, ಆ ಮನೆತನ ಹೆಂಗ್ರಿ? ಮನೆತನ ಮನೆತನ ಭಾಳ ಚಲೋ ರೀ, ಒಂದ್ ವರ್ಷಕ್ಕೆ ಐದು ಸಾವಿರ ಟನ್ ಕಬ್ಬು ಹೋಗ್ತೈತಿ. ಆದ್ರ ಆದ್ರ ಅಂದೇನು ಮುಂದೆ ಬಾಂಬ್ ಹಾಕಾರಲ್ಲ, ಅದ ಕರೀರಿ, ಇಲ್ಲಿಕ್ಕೆ ಕರೆ ಅಲ್ಲದ ಅಲ್ಲಿವರೆಗೂ ಅದು. ಆದ್ರ ಅಂದ್ರ ಹೆಣ್ಮಗಳು ಏನಾದ್ರ ಅಂದ್ರ ಅಜ್ಜಾರ, ನೀವು ಮಕ್ಳಾಗಂಗಿಲ್ಲ ಅಂದಿದ್ರಿ, ನಿಮ್ಮ ಮಠದಾಗ ಸೇವಾ ಮಾಡವ ವರ್ಷ ತುಂಬಿಕೊಡ್ದ ಬರೀ ಮಕ್ಳಾಕವ ಅಂತ ಹೇಳಿಲ್ಲ ಅವ, ಗಂಡ ಮಗನ ಹಿಡಿತಿ ಅಂತ ಹೇಳ್ಯಾನ. ನಿಮ್ಮ ಮಾತು ಸುಳ್ಳಾಗೈತಿ, ಅವ ಹೇಳಿದ ಮಾತು ಖರೆ ಆಗೈತಿ, ಅದ್ ಹೆಂಗ್ರಿ ಆಚಾರ ಅಂತ ಕೇಳಾಕ್ ಬಂದಿವ್ರಿ ಅಂದ್ಲ ಹೆಣ್ಮಗಳು. ಅಪ್ಪಗಳು ಭಾಳ ಚಂದ ಒಂದು ಮಾತು ಹೇಳಿದ್ರು, ಭಾಳ ಚಲೋ ಹೇಳಿದೆವ ನೀನು. ನಾನು ಮೂರು ಹೊತ್ತು ಪೂಜೆ ಮಾಡ್ಕೊಳ್ತೀನಿ, ಮೂರು ಪೂಟ ಅಂತ ಹೇಳ್ತೀನಿ, ಖರೆ ಅದ. ಮುಂಜಾನೆ ಮೂರು ಗಂಟೆಗೆ ಪೂಜೆ ಮಾಡ್ಕೊಳ್ಳೋದು ಖರೆ ಅದ. ನನ್ನ ಮಾತು ಸುಳ್ಳಾಗಿ ಆ ಸೇವಾ ಮಾಡೋನ್ ಮಾತು ಯಾಕೆ ಖರೆ ಆಗೈತಿ ಗೊತ್ತೇನ ತಂಗಿ ಅಂದ್ರು. ಯಾಕ್ರಿ ಅಪ್ಪಾರ ಅಂದ್ರು. ಏನಿಲ್ವಾ, ನಾ ಹಾಂಗ ಪೂಜೆ ಮುಗಿಸ್ಕೊಂಡು ಹೊರಗೆ ಬಂದು ಕೂತ್ನಿ ಅಂದ್ರೆ ನನ್ನ ಪಾದ ಸೇವಾ ಮಾಡ್ತಾನ. ಎಷ್ಟು ಚಲೋ ತಂಗಿ ಸೇವಾ ಮಾಡ್ತಾನಂದ್ರ ನನ್ನ ಹೃದಯ ತುಂಬಿ ಬರ್ತದ. ಎಷ್ಟು ಸಾರಿ ನಾನು ಹೃದಯ ತುಂಬಿ ಅವಂಗ ಆಶೀರ್ವಾದ ಮಾಡೀನಿ ಗೊತ್ತಿಲ್ಲ. ನಮ್ಮ ಮಠಕ್ಕೆ ದೂರ ದೂರಿಂದ ಯಾರಾದ್ರೂ ಭಕ್ತರು ಬಂದ್ರು ಅಂದ್ರೆ ಅವ್ರ ಹೊಟ್ಟೆ ತುಂಬ ಅನ್ನ ನೀಡ್ತಾನ, ಅವರೆಲ್ಲರೂ ಅವಂಗ ಹಾರೈಸಿ ಹೋಗ್ತಾರೆ. ಹಿಂಗಾಗಿ ಸೇವಾ ಮಾಡಿ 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 ಪೂಜಾ ಮಾಡ್ಕೊಳ್ಳುವಂತ ಸ್ವಾಮಿಗಳ ಮಾತು ಸುಳ್ಳಾಗೈತಿ, ಸೇವಾ ಮಾಡೋವನ ಮಾತು ಖರೆ ಆಗೈತಿ ನೋಡು ತಂಗಿ ಅನ್ನೋ ಮಾತನ್ನ ಸ್ವಾಮಿಗಳು ಹೇಳಿದ್ರು. ನಾನು ಯಾಕೆ ಈ ಮಾತುಗಳನ್ನು ಹೇಳಿದೆ ಅಂದ್ರೆ, ನಿಮಗೆ ಮುಕ್ತಿ ಸಿಗಬೇಕಾಗಿತ್ತು ಅಂದ್ರೆ, ದೇವರ ಸಾಕ್ಷಾತ್ಕಾರ ಆಗಬೇಕಾಗಿತ್ತು ಅಂದ್ರೆ ನೀವು ದೇವ್ರ ಗುಡಿಗಳಿಗೆ ಹೋಗ್ರಿ ಬಿಟ್ರೆ ಅದು ಎರಡನೇದದು. ಆದ್ರೆ ಒಂದು ಮಾತಂತೂ ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಬೇಕು, ಯಾರ ಸೇವಾ ಮಾಡ್ತಾರಲ್ಲ ಅವರಿಗೆ ಮುಕ್ತಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಿಗ್ತೈತಿ ಅನ್ನುವಂಥ ನಂಬಿಕೆಯೊಳಗೆ ನೀವು ಸೇವಾ ಅಂದ್ರೆ ನಿಮ್ಮೊಳಗೆ ಒಂದು ಚೈತನ್ಯ ಬರ್ತದ, ಆ ಶಕ್ತಿ ಬರ್ತದ.